ಸ್ವಲ್ಪ ಟೈಮ್ ಬೇಕಲ್ಲ.
ನೀವೇ ಹೇಳ್ಬಿಡಿ ಹೆಂಗಿತ್ತು ಏನು ಅಂತ.
ಅದು ಎಮೋಷನ್ ಫೀಲ್ ಮಾಡ್ತಾವ್ರ ಸರ್ ಎಲ್ಲ, ಫಾದರ್ ಅಂಡ್ ಡಾಟರ್ ಸನ್.
ಪಾತ್ರ ಚೆನ್ನಾಗಿದೆ ಸರ್, ಸಕ್ಕತ್ತಾಗಿ ಇಷ್ಟಪಡ್ತೀನಿ.
ವಯಸ್ಸಾದವ್ರು ಎಲ್ಲರೂ ಅಳೋದು ಸರ್ವೇ ಸಾಧಾರಣ. ವಯಸ್ಸಾದವ್ರು ಎಲ್ಲರೂ ಅಳ್ತಾ ಇರ್ತಾರೆ. ಆದ್ರೆ ಈ ಸಿನಿಮಾ ನೋಡಿ ಯಂಗ್ ಬಾಯ್ಸ್ಗಳು, ಯಂಗ್ ಇರೋರು,
ಒಂಟಿ ಜೀವನದ ಕಷ್ಟ ಏನು ಅಂತ ಅನುಭವಿಸಿದವ್ರಿಗೆ ಗೊತ್ತಾಗುತ್ತಲ್ಲ. ಅದು ಎಕ್ಸ್ಪೀರಿಯನ್ಸ್ ತಗೋಬೇಕು, ಬಟ್ ಹೇಳಕ್ಕಾಗಲ್ಲ ಅದು.
ಒಟ್ಟಾಗಿ ಸಿನಿಮಾದಲ್ಲಿ ಹೇಳ್ಬೇಕು ಅಂದ್ರೆ ಸರ್, ಯಾವುದೇ ವಸ್ತಾಗ್ಲಿ ವ್ಯಕ್ತಿನಾಗ್ಲಿ ಇದ್ದಾಗ ಉಳಿಸ್ಕೋಬೇಕು ಅಂತ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
ಸಿಂಗಲ್.
ಅದೇ ಜನರೇಷನ್ ಬೇಕಾಗಿರೋದು ಅಲ್ವಾ? ಎಲ್ಲರೂ ಸಿನಿಮಾ ಮಾಡ್ತಾರೆ, ಬಟ್ ಸ್ಟಾರ್ಟಿಂಗ್ ಕುತ್ಕೊಂಡಾಗ ಏನೋ ಅನ್ಸ್ಬಿಡುತ್ತೆ. ನಿಜವಾಗ್ಲೂ ಸರ್, ನಾನು ಓಪನ್ ಆಗಿ ಮಾತಾಡ್ತೀನಿ, ಎಲ್ಲರಿಗೂ ಗೊತ್ತಿದೆ. ಬಟ್ ಕ್ಲೈಮ್ಯಾಕ್ಸ್ ಕುತ್ಕೊಂಡಾಗ ಮನುಷ್ಯನ ಪ್ರತಿಯೊಬ್ಬರು ಮನುಷ್ಯ ಲಾಸ್ಟಲ್ಲಿ ಕ್ಲೈಮ್ಯಾಕ್ಸಲ್ಲಿ ಕಣ್ಣೀರು ಬರುತ್ತೆ. ಯಾಕೆ ಬರುತ್ತೆ ಅಂದ್ರೆ ಈ ಘಟನೆ ಪ್ರತಿಯೊಬ್ಬರು ಮನಸ್ಸಲ್ಲಿ ಆಗಿರುತ್ತೆ. ಪ್ರತಿಯೊಬ್ಬರು ಮನಸ್ಸಲ್ಲಿ ಯಾವುದೋ ಒಂದು ವಸ್ತುನ ದೂರ ಮಾಡ್ಕೊಂಡಿರ್ತೀವಿ ನಮ್ಮ ಅತ್ಯಾದ ಕೋಪಕ್ಕೆ. ಬಟ್ ಅದು ಅದು ಬೇಕು ಅಂದಾಗ ಆ ವಸ್ತು ಇರಲ್ಲ, ಆ ನೋವಾಗುತ್ತಲ್ಲ ಸರ್, ಅದು ಯಾವ ಇಂಥ ಶತ್ರುಗೂ ಬೇಡ. ಅಷ್ಟು ಚೆನ್ನಾಗಿ ತಿಳಿಸ್ಕೊಟ್ಟಿದ್ರ ಜನರಿಗೆ. ಇಂಥ ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬೇಕು ಸರ್. ನಮ್ಮಂಥ ರಿವ್ಯೂಗಳು ಇನ್ನೂ ಹೊಗಳಕ್ಕೆ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಾ.
ಮತ್ತೆ ಇನ್ನೊಂದು
ತಂಡಕ್ಕೆ, ಡೈರೆಕ್ಟರ್ ಎಲ್ಲರಿಗೂ ತುಂಬ ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಾ. ಒಳ್ಳೇದಾಗ್ಲಿ ಸರ್.
ಮತ್ತೆ ವೈಲೇಷನ್ ಇಲ್ಲ ಮೂವಿಲಿ. ವೈಲೇಷನ್ ಮತ್ತೆ ವಲ್ಗಾರಿಟಿ ಎರಡೂ ಇಲ್ಲ. ತುಂಬ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ.
ಹೌದು.
ಮತ್ತೆ ಎಲ್ಲೂ ಎಲ್ಲೂ ಬೋರ್ ಆಗಲ್ಲ, ಸಕ್ಕಂತ ಪಾಸ್ ಆಗ್ಬಿಡುತ್ತೆ ಸಿನಿಮಾ.
ಕುಟುಂಬ ಸಮೇತ ಕುತ್ಕೊಂಡು ನೋಡುವಂಥ ಸಿನಿಮಾ, ತುಂಬ ಚೆನ್ನಾಗಿದೆ.
Thank you, thank you. ಮತ್ತೆ ಇದೆಲ್ಲ ಇವಾಗ ನಾವು ನಮ್ಮ ಕೆಲಸ ಮಾಡಿದೀವಿ, ನಿಮ್ಮ ಕೆಲಸ ನೀವು ಶುರು ಹಚ್ಕೋಬೇಕು. ನಾಳೆಯಿಂದ ರಿವ್ಯೂಸ್ ನೀವು ಹೆಂಗ್ ಕೊಡ್ತೀರೋ ಅದರಿಂದ ನಮ್ಮ ಸಿನಿಮಾ ಉಳಿಯುತ್ತೆ. ಅದು ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಎಲ್ಲರಿಗೂ.
ಹೌದು.
ಎಸ್, thank you, ಮತ್ತೊಮ್ಮೆ thank you ಬಂದಿದ್ದಕ್ಕೆ.